ಹಿರಿಯ ನಾಗರಿಕರ ಓಟದಲ್ಲಿ ಥೈಲ್ಯಾಂಡ್ ಒಲಿಂಪಿಕ್ ಕಂಚು ಗೆದ್ದ ಗಿರಿಯಪ್ಪ ಗೊಣ್ಣಾಗರ್. ಹಿರಿಯ ನಾಗರಿಕರ ಒಲಿಂಪಿಕ್ ಓಟದಲ್ಲಿ ದೇಶ ವಿದೇಶದಲ್ಲಿ ಹೆಸರು ಪಡೆದು ಅರವತ್ತಕ್ಕೂ ಹೆಚ್ಚು ಪ್ರಶಸ್ತಿ ಪ್ರಶಸ್ತಿ ಮತ್ತು ಮೆಡಲ್ ಗೆದ್ದಿರುವ ಗ್ರಾಮೀಣ ಪ್ರದೇಶದ ಹಿರಿಯ ಜೀವಿ ತಾಲೂಕಿನ ಅಳಗೋಡಿ ಗ್ರಾಮದ ಗಿರಿಯಪ್ಪ ಗೊಣ್ಣಾಗರ್ ಅವರ ಸಾಧನೆ ಮೆಚ್ಚುಗೆಗೆ ಪಾತ್ರವಾಗಿದೆ. ಗಿರಿಯಪ್ಪ ಗೊಣ್ಣಾಗರ್ ಅವರ ಕೃಷಿಕ ಮನೆತನದವರಾಗಿದ್ದು ಇಳಿ ವಯಸ್ಸಿನಲ್ಲಿಯೂ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ. ಜಿಲ್ಲಾ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿರಿಯ ನಾಗರಿಕರ ಓಟದ ವಿಭಾಗದಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸುಮಾರು ಅರವತ್ತಕ್ಕೂ ಹೆಚ್ಚು ಮೆಡಲ್ಗಳನ್ನು ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕನೇ ಥೈಲ್ಯಾಂಡ್ ಓಪನ್ ಮಾಸ್ಟರ್ ಗೇಮ್ಸ್ನಲ್ಲಿ ಉತ್ತಮ ಸಾಧನೆಗೈದಿರುವುದರೊಂದಿಗೆ ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಒಬ್ಬ ಹಿರಿಯ ಜೀವಿ ಗ್ರಾಮೀಣ ಪ್ರದೇಶದಿಂದ ಕ್ರೀಡೆಯಲ್ಲಿ ಸಾಧನೆ ಮಾಡಿರುವುದು ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ. ಐದಾರು ದೇಶಗಳಿಂದ ಒಲಿಂಪಿಕ್ ಓಟದಲ್ಲಿ ಪಾಲ್ಗೊಳ್ಳಲು ಆಮಂತ್ರಣ ಬಂದರೂ ಇಂತಹ ಅವಕಾಶವನ್ನು ಇಳಿ ವಯಸ್ಸಿನ ಗಿರಿಯಪ್ಪ ಅವರು ವಂಚಿತರಾಗಿದ್ದಾರೆ. ಕಾರಣ, ಅವರು ಆರ್ಥಿಕವಾಗಿ ಹಣಕಾಸಿನ ತೊಂದರೆಯಿಂದ ಹೊರ ದೇಶಕ್ಕೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಹಿರಿಯ ನಾಗರಿಕರ ವಿಭಾಗದ ಓಟದ ಕ್ರೀಡೆಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಸಹಾಯವಾಗಿ ಖರ್ಚು ವೆಚ್ಚವನ್ನು ಭರಿಸಿ ಇಂತಹ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಬೇಕಾಗಿದೆ. ಸ್ಥಳೀಯ ಶಾಸಕರು, ಸಂಸದರು ಹಿರಿಯ ನಾಗರಿಕರು ಕ್ರೀಡೆಯಲ್ಲಿ ಶ್ರಮಿಸುತ್ತಿರುವ ಗ್ರಾಮಸ್ಥರಿಗೆ ಸಹಾಯ ಹಸ್ತವನ್ನು ನೀಡಿ ಇವತ್ತಿನ ಯುವ ಪೀಳಿಗೆಯವರಿಗೆ ಕ್ರೀಡೆಗೆ ಪ್ರೋತ್ಸಾಹಿಸುವ ಕೆಲಸವಾಗಬೇಕಾಗಿದೆ.
ನಾನು ಮೊದಲು ರೈತ. ನಾನು ರೈತ ಇದ್ದಾಗ ನಮಗೆ ಬರಗಾಲ ಬಿತ್ತು. ಬರಗಾಲ ಬಿದ್ದಾಗ ಈ ಮನ್ಯಾಗ ಏನಿಲ್ಲಂಗೆ ಆಯ್ತು. ಅದಕ್ಕೆ ನಾವು ಅಲ್ಲಿ ಇದಕ್ಕೆ ಹೋದ್ವಿ. ಅಲ್ಲಿ ಅವರು ಬಿ ಪಿ ಶುಗರ್ನವರು ವಾಕಿಂಗ್ ಅಡ್ಡಾಕತ್ರು. ಆಗ ನಾನು ಅದ್ರ ಕೂಡ ಅಡ್ಡಾಡಕತ್ತೆ. ಅಡ್ಡಾಡಿದ ಕೂಡಲೇ ಏನಾಗ್ಬಿಡ್ತು, ಈ ಹಿರಿಯರು ಅಲ್ಲಿ ಓಡೋರು ಏನು ಹೇಳಿದರು, ಅರವತ್ತು ವರ್ಷದ ಮೈಸೂರಾಗ ಕ್ರೀಡಾಪಟು ಸ್ಪೋರ್ಟ್ಸ್ ಅದಾವು, ತಾವು ಅಲ್ಲಿ ಹೋಗಿ ಬಂದ್ರೆ ನಿಮ್ಗೆ ಅನುಕೂಲ ಆಕತ್ತೆ ಅಂತ ನಮಗೊಬ್ಬರು ಜನ ಹೇಳಿದ್ರು. ಅದನ್ನು ಕೇಳ್ಕೊಂಡು ನಾನು ಹಿಂಗಿಲ್ಲ ಅಲ್ಲಿ ಹೋಗ್ಬೇಕಾರೆ ಯಾರು ಬಿ ಹಿಡಿಬೇಕು ಕಾಂಟ್ಯಾಕ್ಟ್ ಅಂತ ಕೇಳಿದರು. ಇಲ್ಲೇ ಮ ಕ್ರೀಡಾ ಆಫೀಸಿಗೆ ಧಾರಣ ಆರ್ ಎನ್ ಶೆಟ್ಟಿ ಕ್ರೀಡಾ ಆಫೀಸ್ಗೆ ಹೋಗಿರಿ, ಅಲ್ಲೇ ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಆರ್ ಎನ್ ಶೆಟ್ಟಿ ಆಫೀಸಿಗೆ ಹೋದ್ನಿ. ಹೋದ ಕೂಡಲೇ ಅಲ್ಲಿ ಸಾಹೇಬ್ರು ಏನಂದರು, ಈಗ ಮೈಸೂರಾಗ ಇತ್ತಪ್ಪ ಅದು ಮೈಸೂರಾಗ ಕ್ರೀಡಾ ಇದು ಇತ್ತು, ಅದನ್ನು ಕ್ಯಾನ್ಸಲ್ ಮಾಡೇವಿ, ಅಲ್ಲಿ ಎಲೆಕ್ಷನ್ ಇದೆ, ಅದಕ್ಕೆ ಇವು ಒಬ್ಬರು ಲೀಡರ್ ಅದಾರ, ಅವ್ರಂತ ಭೇಟಿ ಆಗ್ರಿ. ಅವ್ರು ಯಾರಂತ ಕೇಳಿದ್ರು, ಮೌರ್ಯ ಸರ್ ಅಂತ ಒಬ್ರು ಇದ್ರು, ಅವರು ನಮಗೆ ಹೆಲ್ಪ್ ಮಾಡಿದ್ರು. ಹಿಂಗೆ ನಾನು ಕ್ರೀಡಾಪಟು, ನಾನು ಅಂತಾರಾಷ್ಟ್ರಕ್ಕೆ ಹೋಗಿ ಬಂದೇನಿ, ನಾನು ಒಂದು ಇನ್ನೊಂದು ಸ್ಪೋರ್ಟ್ಸ್ ಬರ್ತೈತಿ, ಆವಾಗ ನೀವು ಒಂದು ಹೆಲ್ಪ್ ಮಾಡ್ತೇನೆ. ಅವಾಗ ಎಲ್ಲಿ ಅಂತ ಕೇಳಿದೆ. ಆಗ ರಾಮನಗರಕ್ಕೆ ಫಸ್ಟ್ ರಾಜ್ಯ ಮಟ್ಟದೊಳಗೆ ಸೆಲೆಕ್ಟ್ ಆಗ್ತೈತಿ, ಅಲ್ಲಿ ನೀನು ಎಲ್ಲ ಸರ್ಟಿಫಿಕೇಟ್ ತಂದು ಕೊಡಪ್ಪ ನಿನ್ನ ತಾರೀಕನ್ನು ಎಲ್ಲ ಕೊಟ್ಟನೆ. ಕೊಟ್ಟು ಕೂಡಲೇ ಅವರು ಒಂದು ಫಾರ್ಮ್ ತುಂಬಿಸ್ಕೊಂಡು ನನ್ನ ಒಂದು ಟ್ರೈನಾಗ ಬುಕ್ ಮಾಡ್ಕೊಂಡು ನಾನು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಫಸ್ಟ್ ರಾಮನಗರದೊಳಗೆ ಹತ್ತು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರದೊಳಗೆ ಎಂಟ್ರಿ ಆದೆ. ಅವರು ಏನಂದ್ರೆ ಹತ್ತು ಕಿಲೋಮೀಟ್ರ್ ಅಥ್ಲೆಟಿಕ್ ಇದು ಸ್ಪೋರ್ಟ್ಸು, ಇದು ವಾ ಅರವತ್ತು ವರ್ಷ ಯಾರಿದಾರಪ್ಪ ಬರ್ರಿ ಮುಂದಕ್ಕೆ ಅಂತ ಕರೆದ್ರು. ಕರೆದಾಗ ಅವರು ಅಂಪೈರ್ ಏನಂದ್ರೆ, ನೀವು ಆ ಹತ್ತು ವರ್ಷ ಬಿಟ್ಟು ಕೊಟ್ಟಿಲ್ಲ ಬೆಂಗಳೂರವ, ಯಾರು ಮುಂದೆ ಬರ್ತೀರಿ ಬರ್ರಿ ಅವನು ಸಮೀಪ ಅಂತ ಬಂದು ನಾವು ಹೋಗಿ ಅವ್ನ ಕೈ ಹಿಡ್ದು ಜಗ್ಗಿದೆ. ಅವಾಗ ಏನಂದ, ಬಾ ನನ್ನ ಕರ್ಕೊಂಡು ಓಡಾಡಪ್ಪ ಅಂತ ಹೇಳಿದೆ. ಆಗ ಅವ ಏನಂದ, ಬರ್ರಿ ಅಂತಂದ. ನಾನು ಆಗ ಅವು ತೊಂಬತ್ತು ಮಂದಿ ಇದ್ವಿ, ಅದ್ರೊಳಗೆ ಇಬ್ಬರೇ ನಾವು, ನಾನು ಅವ್ನು ಕೂಡಿ ಮುಂದೆ ಹೋದ್ವಿ. ಅದ್ರಾಗ ಫಸ್ಟ್ ನಾನೇ ಐದು ಶಾಸಕರು ಮತ್ತು ಸಂಸದರು ಸರ್ಕಾರ ನನಗೆ ಹೆಲ್ಪ್ ಮಾಡಿದರೆ ನಾನು ಮುಂದೆ ಹೆಚ್ಚಿನ ಮಟ್ಟದಲ್ಲಿ ಗೆದ್ದಿತೆ ಅನ್ನೋದು ನನಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಹೆಚ್ಚಿನ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಹೋಗೋಕೆ ಮಾಡಿಬಿಡ್ಕೊಡ್ಬೇಕು, ಇದಕ್ಕೂ ಮಾಡ್ಕೊಂಡು ಸರ್ಕಾರ ಮೇನ್ ಇದಕ್ಕೆ ಶಾಸಕರು, ಸಂಸದರು ಇದಕ್ಕೆ ಅನುಕೂಲ ಮಾಡಬೇಕು ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.